ಇವರು ಸ್ಟೆಪ್ ಯಾವ ರೀತಿ ತೊಗೋತಾರೆ ನೋಡಿರಿ, ನಿಮಗೆ ಭಾಳ ಯೂಸ್ ಆಗ್ತದೆ ಅದು. ಸ್ಟೆಪ್ ಹೆಂಗೆ ತೊಗೊಂಡಾರ ನೋಡಿರಿ, ಆ ರೀತಿ ಹಚ್ಚಿರಿ. ಅಲ್ಲಿ ಏನಾದರೂ ಅನೌನ್ಸ್ಮೆಂಟ್ ಆದರೂ ಅದ್ರ ಕಡೆ ಗಮನ ಕೊಡೋಕೆ ಹೋಗ್ಬೇಡ್ರಿ. ನಿಮ್ಮ ಗುರಿ ಏನಿದ್ರು ಕಂಬ ಹತ್ತೋದು ಒಂದೇ ರೀ. ಯಾರು ಏನಂದರೂ ನೀವು ಏನೂ ನೋಡೋಕೆ ಹೋಗ್ಬೇಡ್ರಿ, ಏನೂ ಮಾಡೋಕೆ ಹೋಗ್ಬೇಡ್ರಿ. ಸೀದಾ ಕಂಬ ಹತ್ತಿರಿ, ಮ್ಯಾಗ ಹೋಗಿ ಮುಟ್ರಿ, ಅವ್ರಿಗೆ ತೋರಿಸ್ರಿ, ಬಂದುಬಿಡ್ರಿ. ಅವ್ರು ಚಪ್ಪಾಳೆ ಕೂಡ ತಟ್ತಾರೆ ನಿಮಗೆ ಹತ್ತಿದ ತಕ್ಷಣ. ಅದಕ್ಕಾಗಿ ಈಸಿಯಾಗಿ ಕಂಬ ಹತ್ಬೋದು ರೀ. ಯಾರೂ ಕೂಡ ಗೊಂದಲಕ್ಕೀಡಾಗಬೇಡ್ರಿ. ಬೇರೆದವ ಫಸ್ಟ್ ಹತ್ಯಾನ ತಡಿಯಪ್ಪ, ಫಾಸ್ಟ್ ಹತ್ತಕತ್ತ, ನಾನು ಫಾಸ್ಟ್ ಹತ್ಬೇಕತ್ತ ಏನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನೀವು ಯಾವ ರೀತಿ ಹತ್ತಿರೋಂಡು ಆ ರೀತಿ ಹತ್ತಿ ಆರಾಮಾಗಿ ಇಳಿದು ಬರ್ರಿ. ಇದರಿಂದ ನಿಮ್ಗೆ ಅನುಕೂಲ ರೀ. ಇಲ್ಲ ಅಂದ್ರೆ ನೀವು ಅವ ಫಾಸ್ಟ್ ಹತ್ಯಾನ, ನಾ ಅವ್ನಕಿಂತ ಸ್ಪೀಡ್ ಹತ್ಬೇಕತ್ತಿ ಹತ್ತಕ್ಕೆ ಹೋದ್ರಂದ್ರೆ ಏನೋ ಸ್ಲಿಪ್ ಬಿದ್ರಂದ್ರೆ ಮುಗೀತು ರೀ, ಸೀದಾ ಮನೆಗೆ. ಯಾರಾದ್ರೂ ಹೆಂಗಾದ್ರೂ ಹತ್ತಲಿ, ನಿಮಗೇನು ರೀ, ನಿಮ್ದೊಂದು ಹತ್ತಿದ್ದು ಇಳೀರಿ. ಯಾಕಂದ್ರೆ ಟೈಮ್ ಇಲ್ಲ ರೀ ಇದಕ್ಕೆ. ಆರಾಮಾಗಿ ಹತ್ತಿ ಇಳ್ಯಾಕೆ ಟೈಮ್ ಕೊಟ್ಟಾರೆ ನಿಮಗೆ, ಬೇಕಾದಾಗ ಇಳೀರಿ. 10 ನಿಮಿಷ 10 ನಿಮಿಷ ತೊಗೊಂಡಾದ್ರೂ ಹತ್ತಿ ಇಳೀರಿ. ಒಟ್ಟು ಮೆಲ್ಲಕ್ಕೆ ಹತ್ತಿ ಮೆಲ್ಲಕ್ಕೆ ಇಳೀರಿ. ಇದರಿಂದ ನಿಮಗೂ ಕೂಡ ಯಾವುದೇ ರೀತಿಯ ಗಾಯಗಳಾಗಂಗಿಲ್ಲ. ಮತ್ತು ನಿಮಗೆ ನೆಕ್ಸ್ಟ್ ಫಿಸಿಕಲ್ ಕೂಡ ಇರ್ತಾವೆ ರೀ. ಇದು ಒಂದೇ ಅಲ್ರಿ ಕೊನೆ, ಫಿಸಿಕಲ್ ಕೂಡ ಇರ್ತಾವೆ. ಈ ಹುಡುಗ ನೋಡ್ರಿ, ಈ ರೀತಿ ಬಿದ್ದುಬಿಟ್ಟ, ಇವ್ ಫೇಲ ರೀ, ಪಾಲ ಹಾಕಿಬಿಡ್ತಾನೆ. ಅದೇ ರೀತಿ ಅದಕ್ಕಾಗಿ ಈ ರೀತಿ ಇಳಿದ್ರಪ್ಪ ಅಂದ್ರೆ ಫೇಲ್ ಆಕ್ಕಿರಿ, ಪೂರ ಕೊನೆಯವರೆಗೆ ಬರ್ಬೇಕು ರೀ. KPTCL Kalaburagi ground ಇದಾಗಿರ್ತದೆ. ಕಲಬುರ್ಗಿ ಗ್ರೌಂಡಲ್ಲಿ ಕೂಡ ನಮ್ಮ ಬಾಗಲಕೋಟೆಯಲ್ಲಿ ಯಾವ ರೀತಿ ಕಂಬಗಳದ ಅದೇ ರೀತಿ ಅದಾವೆ ರೀ. ಆರಾಮಾಗಿ ಈ ಹುದ್ದೆಗಳಿಗೆ ಸಂಬಂಧಿಸಿದ ಏನು ಫಿಸಿಕಲಲ್ಲಿ ಕಂಬ ಹತ್ತಿದ್ರೆ ಆರಾಮಾಗಿ ಪಾಸ್ ಆಕ್ಯಾರಿ. ಥಿಕ್ನೆಸ್ ಕೂಡ ಕಡಿಮೆ ಇರ್ತಾವೆ, ಗ್ರಿಪ್ ಕೂಡ ಸಾಕಷ್ಟು ಇರ್ತಾವೆ ರೀ. ಫಿಸಿಕಲ್ ಮಾಡಿದವರು 100% ಪಾಸ್ ಆಕ್ಕೀರಿ. ಏನೇ ಆಲ್ರೆಡಿ ಈಗ 1 ಮಂತ್, 2 ಮಂತ್, 3 ಮಂತ್ ಏನು ಫಿಸಿಕಲ್ ಮಾಡಿರ, ಪ್ರತಿನಿತ್ಯ ಕಂಬ ಹತ್ತಿದವರು ಈಸಿಯಾಗಿ ಹತ್ತಿ ಇಳಿತೀರಿ. ಯಾವುದೇ ರೀತಿ ಇದು ಬೇಡ. ಸ್ನೇಹಿತರೆ, ಇಲ್ಲಿ ನಿಮಗೆ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಕೂಡ ಹಾಕಿರ್ತಾರೆ. ಕಂಬ ಹತ್ತುವಾಗ ಏನಾದರೂ ತೊಂದರೆ ಆಗಿ ಬಿದ್ರಂದ್ರೂ ಕೂಡ ನಿಮಗೆ ಕೂಡ ಇಲ್ಲಿ ಗಾದಿ ಕೂಡ ಇರ್ತಾರೆ. ಯಾವುದೇ ರೀತಿಯ ಪೆಟ್ಟು ಕೂಡ ಆಗಲ ರೀತಿಯಲ್ಲಿ ನಿಮ್ಮನ್ನ ಎಲ್ಲ ಸೇಫ್ಟಿಯಾಗಿ ಹತ್ತಿಸಿ ಇಳಿಸ್ತಾರೆ. ಇದ್ರ ಜೊತೆ ನೀವು ಕಂಬನ ಹತ್ತುವಾಗ KPTCL ಅಧಿಕಾರಿಗಳು ಕೂಡ ನಿಮಗೆ ಎನ್ಕರೇಜ್ ಮಾಡ್ತಾರೆ. ಅವ್ರು ಮಾಡೋದ್ರಿಂದ ನಿಮ್ಗೆ ಆರಾಮಾಗಿ ಕಂಬ ಹತ್ತಿರಿ. ಹೊಳ್ಳಿ ಅವ್ರು ನಿಮಗೆ ಕಂಬ ಹತ್ತಿದ ಮೇಲೆ ಕ್ಲ್ಯಾಪ್ಸ್ ಕೂಡ ಹಾಕ್ತಾರೆ. ಹುಡುಗರಿಗೆ ಅಟ್ಟ ಎನ್ಕರೇಜ್ ಮಾಡ್ತಾರೆ ರೀ, ಎನ್ಕರೇಜ್ ಮಾಡ್ತಾರೆ. ಅವ್ರು ನಿಮಗೆ ಎಷ್ಟು ಪ್ರೋತ್ಸಾಹ ಮಾಡ್ತಾರೆ, ಎಲ್ಲರೂ ಹತ್ತಿರಿ, ಎಲ್ಲರೂ ಫಿಸಿಕಲ್ ಪಾಸ್ ಆಗ್ರಿ, ಕಂಬ ಹತ್ತಿರಿ ಅಂತೇಳಿ ಸರಿಯಾದ ರೀತಿಯಲ್ಲಿ ಪ್ರೋತ್ಸಾಹ ಕೂಡ ನೀಡ್ತಾರೆ ರೀ. ಇದರಿಂದ ಎಷ್ಟೋ ಅಭ್ಯರ್ಥಿಗಳಿಗೆ ಅದು ಹುಮ್ಮಸ್ಸು ಬಂದು ಕಂಬನ ಹತ್ತಕ್ಕೆ ಕೂಡ ಒಂಥರ ಅನುಕೂಲಕರ ಆಗುತ್ತೆ. ಇದು ಎಲ್ಲ ಏನಂದ್ರೆ ನಿಮ್ದು ಎಲ್ಲ ಕಡೆಯಲ್ಲಿ ಫಿಸಿಕಲ್ ಏನು ನಡೀತದೆ ಎಲ್ಲ ಕಡೆ ಇದೇ ರೀತಿ ಹೇಳ್ತಾರೆ. ಸ್ನೇಹಿತರೆ, ಒಬ್ಬ ಕಂಬ ಹತ್ತಿ ಮೇಲೆ ಹೋಗಿ ಮುಟ್ಟಿದ ತಕ್ಷಣ ಎಲ್ಲರೂ ಕೂಡ ಕ್ಲ್ಯಾಪ್ಸ್ ಹಾಕ್ತಾರೆ. ಬೇಕಾದ್ರೆ ನೋಡಿರಿ ನೀವು, ಬೇಕಾದ ಕಡೆ ಆದರೂ ಕೂಡ ಇದೇ ರೀತಿ ಮಾಡ್ತಾರೆ. ನಮ್ಮ ಬಾಗಲಕೋಟೆಯಲ್ಲಿ ಇದೇ ರೀತಿ ಮಾಡಿದ್ದಾರೆ, ಕಲಬುರಗಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಪ್ರತಿ ಒಂದು ಕಡೆ ಕೂಡ ಇದೇ ರೀತಿ ಮಾಡ್ತಾರೆ ರೀ. ಆದಷ್ಟು KPTCLಗೆ ಸಂಬಂಧಿಸಿದ ಫಿಸಿಕಲ್ ಹೋಗೋರು ಒಂದು 2 ದಿವಸ ಕಂಬ ಹತ್ತೋದು ಬಿಟ್ಟು ಹೋಗ್ರಿ. ನಾಡಿದ್ದು ನಿಮ್ದು ಏನಾದರೂ ಫಿಸಿಕಲ್ ಇತ್ತಂದ್ರೆ ಇವತ್ತು ನಾಳೆ ನೀವು ಕಂಬ ಹತ್ತಕ್ಕೆ ಹೋಗ್ಬೇಡ್ರಿ. ಎನರ್ಜಿಯನ್ನು ಕಾಪಾಡ್ಕೊಂಡು ಹೋಗ್ರಿ. ಎನರ್ಜಿ ಇದ್ದಷ್ಟು ಈಸಿಯಾಗಿ ಹತ್ತೀರಿ. ಪ್ರತಿನಿತ್ಯ ಈಗ ನಾಳೆಗೆ ನನ್ನ ಫಿಸಿಕಲ್ ಐತೆ ತಡಿಯಪ್ಪ, ನಾ ಇವತ್ತು ಕಂಬ ಹತ್ತಬೇಕಂತೇಳಿ ಅದನ್ನು ಕಂಬನ ಒಂದು 7-8 ಸತಿ ಅದನ್ನು ಒಂದು ಅದೇ ರೀತಿ ಹತ್ಕೋತ ಕೂತಿರಂದ್ರೆ ನಿಮ್ದು ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಇದು ಬರಲ್ಲ ರೀ, ಎನರ್ಜಿ ಇರಲ್ಲ. ಮತ್ತು ಹೊಳ್ಳಿ ಫಿಸಿಕಲ್ ನಾಳೆಗೆ ಐತಡಿಯಪ್ಪ, ನಾ ರನ್ನಿಂಗ್ ಓಡ್ಬೇಕು, ಹೆವಿ ರನ್ನಿಂಗ್ ಓಡ್ಕೊಂಬಿಡು ಇವತ್ತು, ನಾಳೆಗೆ ಹೋಗಂದ್ರೆ ಕಾಲು ಬ್ಯಾನ್ ಆತಂದ್ರೆ ಕಂಬನೂ ಫೇಲ್ ಆಕ್ಕಿ, ರನ್ನಿಂಗು ಫೇಲ್ ಆಗಿಬಿಡ್ತೀರಿ. ಅದಕ್ಕಾಗಿ 2 ದಿವಸ ಫಿಸಿಕಲ್ ಪ್ರಾಕ್ಟೀಸನ್ನು ಸ್ಟಾಪ್ ಮಾಡಿರಿ. ನಾಡಿದ್ದು ನಿಮ್ಮದು ಫಿಸಿಕಲ್ ಐತೆ ಅಂದ್ರೆ 2 ದಿವಸ ಸ್ಟಾಪ್ ಮಾಡಿದ್ರಂದ್ರೆ ನಿಮ್ಮದು ಎನರ್ಜಿ ಕೂಡ ಇರ್ತೈತಿ. ಆರಾಮಾಗಿ ಎನರ್ಜಿ ಬೇಕ್ರಿ ಕಂಬ ಹತ್ತುವಾಗ. ನೀವು ಒಬ್ಬರ ಕಂಬ ಹತ್ತುವಾಗ ಯಾವ ರೀತಿ ಇರುತ್ತೆ, ಅಲ್ಲಿ ನೀವು ಹೋಗಿ 1000 ಮಂದಿ ಮಧ್ಯೆ ಹತ್ತಬೇಕ್ರಿ. ಯಾಕಂದ್ರೆ ಅಲ್ಲಿ ಎಲ್ಲರೂ ಕೂಡ ನೋಡ್ತಿರ್ತಾರೆ. ಅಂಥ ಟೈಮ್ದಾಗ ಸ್ವಲ್ಪ ಭಯ ಆಗ್ತಿರ್ತೈತಿ. ಅದಕ್ಕಾಗಿ ಒಂದಿಷ್ಟು ಎನರ್ಜಿ ತೊಗೊಂಡು, ಎನರ್ಜಿ ಜಾಸ್ತಿ ಇತ್ತಂದ್ರೆ ಆರಾಮಾಗಿ ಹತ್ತಿ ಇಳಿತೀರಿ. ಅಲ್ಲಿ ಒಂದಿಷ್ಟು ಒಟ್ಟು ಅಧಿಕಾರಿಗಳು ಇರ್ತಾರೆ. ಅಲ್ಲಿ ಮತ್ತೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗೋ ಹುಡುಗರು ಇರ್ತಾರೆ. ಹೊಳ್ಳಿ ಅಧಿಕಾರಿಗಳು ಸ್ಕಿಪ್ಪಿಂಗ್ ಮಾಡೋರು ಸ್ಕಿಪ್ಪಿಂಗ್ ಮಾಡ್ತಿರ್ತಾರೆ. ಅದೇ ರೀತಿ ಫಿಸಿಕಲ್ ರನ್ನಿಂಗ್ ಓಡೋರು ರನ್ನಿಂಗ್ ಓಡ್ತಿರ್ತಾರೆ. ಗುಂಡು ಎಸೆತ ಮಾಡೋರು ಗುಂಡು ಎಸೆತ ಮಾಡ್ತಿರ್ತಾರೆ. ಅವ್ರದ್ದೇ ಆದ ಅವ್ರ ಕೆಲಸದಲ್ಲಿ ಇರ್ತಾರೆ. ನೀವು ಕೂಡ ನಿಮ್ಮದೇ ಆದ ನಿಮಗೇನು ಗುರಿ ಕಂಬ ಒಂದು ಹತ್ತಬೇಕಲ್ಲ, ಅದ್ರ ಕಡೆ ನೀವು ಹೆಚ್ಚಿನ ಗಮನವನ್ನು ಕೊಟ್ಟು ಹತ್ತಿರ ಈಸಿಯಾಗಿ ಹತ್ತಿ ನೀವು ಕೂಡ ಇಳಿತೀರಿ. ಇಷ್ಟೇ ರೀ ಇರೋದು. ನೀವು ಬೇರೆ ಕಡೆ ನೋಡಿದಂದ್ರೆ ಎಲ್ಲರೂ ನನ್ನ ನೋಡಕತ್ತಾರಪ್ಪ, ಈಗ ಇವ್ರು ಸರ್ ಒಟ್ಟರು ನನ್ನ ನೋಡಕತ್ತಾರ, ನಾ ಎಲ್ಲರೂ ಒಂದು ಈಟ್ ತಪ್ಪು ಮಾಡಿದ್ರೆ ನನ್ನ ಫೇಲ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಒಬ್ಬ ಕಂಬ ಹತ್ತಬೇಕಂದ್ರೆ ಒಂದು ಏಳೆಂಟು ಅಧಿಕಾರಿಗಳು ಇರ್ತಾರೆ ರೀ. ಒಂದು ವಿತ್ ಕ್ಯಾಮ್ರಾ ಇರ್ತಾವೆ ರೀ, ಕೆಳಗಡೆ ಒಂದು ಕ್ಯಾಮ್ರಾ, ಹಿಂದೊಂದು ಕ್ಯಾಮ್ರಾ ರೀ, ಕ್ಯಾಮ್ರಾ ಫಿಕ್ಸ್ ಇರತ್ತಾವೆ ರೀ. ಹುಡುಗರು ಎಲ್ಲರೂ ಕೂಡ ಅದು ನೋಡಿ ಗಾಬರಿ ಹಾಕೋಬೇಡ್ರಿ. ಕ್ಯಾಮ್ರಾ ಪರ್ಪಸ್ ಏನಂದ್ರಪ್ಪ ಅಂದ್ರೆ, ನೀವು ಏನಾದರೂ ಫೇಲ್ ಆದರೂ ಕೂಡ ನೀವು ಏನಾದರೂ ಹೊಳ್ಳಿ ವಾಪಸ್ ನಾ ಪಾಸ್ ಆಗೀನಿ, ಕೇಸ್ ಆಗೀನಿ ಈ ರೀತಿ ಹಾಕಿದಂದ್ರೆ ವಿತ್ ಪ್ರೂಫ್ ಇರ್ತಾವೆ ರೀ. ಅವೆಲ್ಲ ಗೌರ್ಮೆಂಟಕ್ಕೆ ಹೋಕ್ಕವ್ರಿ. ಅದಕ್ಕಾಗಿ ಎಲ್ಲನೂ ಕೂಡ ಪ್ರೂಫ್ ಇರ್ತಾವೆ, ಯಾವುದೇ ರೀತಿ ಸ್ಕ್ಯಾಮ್ ಆಗಲ್ಲ ರೀ. ಇದನ್ನು ತಿಳ್ಕೊರಿ. ಹುಡುಗರು ಸ್ಕ್ಯಾಮ್ ಆಕ್ಕವ್ರು ಯಾವ ರೀತಿ ಹಾಕಲ್ರಿ, ಎಲ್ಲ 100% ಜೆನ್ಯೂನಾಗೆ ನಡೆಸ್ತಾರೆ, ವಿತ್ ಕ್ಯಾಮ್ರಾದೊಂದಿಗೆ ನಡೆಸ್ತಾರೆ. ಯಾರು ಅಂಜಕ್ಕೆ ಹೋಗ್ಬೇಡ್ರಿ. ಅಂಜ್ಲಿಕ್ಕಂದ್ರೆ ನೀವು 90% ಗೆದ್ದಾಗ್ರಿ. ಇನ್ನೇನು 10% ಕಂಬ ಹತ್ತಿ ಇಳಿದಿರುತ್ತಲ್ಲ, ಅದನ್ನು ಆರಾಮಾಗಿ ಮಾಡ್ತೀರಿ. ಗಮನ ನಿಮ್ದು ಯಾವ ಕಡೆ ಏನು ಮಾಡ್ತಿರ್ತಾರೆ ಅದ್ರ ಮೇಲೆ ಗಮನ ಇರ್ರಿ. ಹೊರಗೆ ನಿಂತಾರದು ಅಧಿಕಾರಿಗಳ ಮೇಲೆ ಗಮನ ಇರಬೇಡ್ರಿ. ನಿಮ್ದೇನು ಕಂಬ ಹತ್ಬೇಕು, ಕಂಬದ ಮೇಲೆ ಗಮನ, ರನ್ನಿಂಗ್ ಓಡಾಕತ್ತ ರನ್ನಿಂಗ್ ಮೇಲೆ ಗಮನ. ಯಾರ್ದು ಬಾಜು ಇದ್ದವಂದು ನೋಡಬೇಡ್ರಿ. ಯಾಕಂದ್ರೆ ಇಲ್ಲಿ ಕಂಬ ಹತ್ತುವಾಗ ಒಬ್ಬರನ್ನ ಬಿಡಂಗಿಲ್ಲ ರೀ. ನಿಮ್ದು ಫಿಸಿಕಲ್ ಕಂಡಕ್ಟ್ ಮಾಡೋಕೆ ನಿಮ್ದು ಮಾಡ್ತಿರ್ತಾರೆ, ಅವ್ರದ್ದು ಮಾಡೋಂಗೆ ಅವ್ರು ಮಾಡ್ತಿರ್ತಾರೆ. 4 3 4 3 4 ಕಂಬ ಹಾಕಿರ್ತಾರೆ. ಈಚೆ ಕಡೆ ಒಬ್ಬ ಹತ್ತಿರ್ತಾನೆ, ಆಚೆ ಕಡೆ ಒಬ್ಬ ಪಡಗನ ಹತ್ತಿ ಇಳ್ಯಾಕತ್ತಾನ ತಡಿಯಪ್ಪ, ನಾನು ಅವಸರ ಮಾಡಿ ಹತ್ತಬೇಕು, ಪಡಗನ ಇಳಿಬೇಕಂತ ಆ ರೀತಿ ಮಾಡ್ಕೋಬೇಡ್ರಿ. ಏನೂ ಟೈಮ್ ಇರಂಗಿಲ್ಲ. ಅವ ಹತ್ತೋಂಗೆ ಹತ್ತಿ ಇಳಿದರೆ ಇಳೀಲಿ, ಬಿದ್ದರೆ ಬೀಳಲಿ, ಅವಂದು ಏನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನಿಮ್ಗೆ ಬೇಕಾಗಿದ್ದು ನಿಮ್ದು ಒಂದೇ ರೀ. ನಿಮ್ದು ಒಂದೇ ನೋಡ್ಕೊಂಡು ಆರಾಮಾಗಿ ಹತ್ತಿ ಇಳೀರಿ. ತಿಳಿತಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದ್ದು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ.